ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರ್ತೈತಿ, ನಾನು ನಮ್ಮ ಹಸ್ಬೆಂಡ್ ಊರಿಗೆ ಬಂದೀನಿ. ಸೊ ಯಾಕಂತ ಅಂದ್ರೆ ಹಸ್ಬೆಂಡ್ ಊರಾಗ ಕಾರ್ತಿಕ ಉತ್ಸವ ಐತಿ. ಸೊ ಆ ರೀಸನ್ಗೆ ಬಂದೀವಿ. ಆ್ಯಂಡ್ ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು, ಪಾರ್ಟ್ ಟು ವ್ಲಾಗ್ ಇದು. ಸೊ ಈಗ ಅವನು ಈಗ ಜಸ್ಟ್ ಬಂದರು ನೋಡ್ರಿ. ಅವ ಮತ್ತು ಬೆಂಗಳೂರಿಂದ ನಮ್ಮ ಎರಡನೇ ಮಾಮನ ಮಗ ಸತೀಶನು ಬಂದನ. ಸೊ ನಮ್ಮ ಊರಿಗೆ ಹೋಗಿದ್ದ ಹುಲ್ಗೆ ಕೊಳ್ಳಕ್ಕೆ ಅಂತ ಅಂದು ಪೂಜೆ ಮಾಡಿಸ್ಕೊಂಬರಕ್ಕೆ. ಸೊ ಇಬ್ರು ಕೂಡಿ ಈಗ ಬಂದರು ನೋಡ್ರಿ. ವ್ಲಾಗ್ ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಅಜ್ಜಿ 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 ಬಂದ್ ನೋಡಿ. ಏನ ಕಂಪ್ಲೇಂಟ್ ಹೇಳಕ್ ಕರೆಕತ್ತ ನೋಡು. ಏನ್ ಕಂಪ್ಲೇಂಟ್ ಹೇಳ್ತಾ ಅರವಿಂದ್ ಕಿದಾರ. ಅರವಿಂದಗ ಕೈ ಕಾಲು ಕಟ್ಟಿತ್ತು. ಎಲ್ರು ಯಾವ ಮೂಲೆ ಕುಂತಾನ ನೋಡಿ. ಈಗ ಬಿಚ್ಚಿನಿ. ಅಲ್ಲಿಗೆ ಬಂದಾಳಲ್ಲಿ ಸಿದ್ದವ್ವನ ನೆಗೆನ್ನಿ ಒಳಗದ ಮನಿ ತೋರ್ಸಕತ್ತ ಅಮ್ಮ.
ಇಡ್ಲಿ ತಿಂದೀನಿ.
ಇದನ್ ತಿಂದ, ಇದನ್ ತಿಕ್ಕೆ ಜಾತ್ನಿ ತಿಕ್ಕ ಅಂತ.
ಜಾತ್ ಅದು ಆ ಹಳ್ಯಾಗಿದ್ದು ತಗದು ತಗದು ಕೊಟ್ವಿ ಅವನ ಹಾಳಿ. ಇದೇನು ಜಾತ್ರೆ ಅಂತೇಳಿ ಜಾತ್ರೆ ಸಿಕ್ಕಿದೆ ಅದು ಕರಗ.
ಯಾವಾಗ ಐತಿ ಅಲ್ಲಿ?
ಬಾಯಾಗ ನೀರಿಲ್ಲ ಅದಕ್ಕ.
ಹೌದಪ್ಪ, ನೀರಿಲ್ಲ.
ಹೌದು, ಆರಾಮದ್ರ? ಹ್ಮ್, ಆರಾಮದೈತಿ. ನೀ ಆರಾಮದಿ? ಆರಾಮದ.
ಅಜ್ಜಿ ಇವತ್ತು ಒಂದ್ ದಿವ್ಸ ಇರ್ಬೇಕಿಲ್ಲ, ನಾಳೆ ಹೋಗು.
ಕೇಳಿದ್ರೆ ಕೇಳ ಈಗ ಬಂದ್ರೆ ಲಘು ಬರೋದು ಬಿಟ್ಟು.
ಸತ್ಯೇಶನು ಬರೋ ಹನ್ನೊಂದಕ್ಕೆ ಬಂದ. ನಾವು ಬಂದು ಕೊಳಕ್ ಹೋಗಿ ಬರೋ ಬರೋ ಹೊಡೆದ ನಾ ರೆಡಿ ಆಗಿನಿ.
ಹ್ಮ್ ಎಷ್ಟೊತ್ತಿಗೆ ಬಂದವ?
ನಿಮ್ಮ ಮುಖನ
ಇವತ್ತ ಇವತ್ತ ಬಂದ.
ಹನ್ನೊಂದಕ್ಕೆ ಹನ್ನೊಂದಕ್ಕೆ ನಾನು.
ನಾನು ಬೆಂಗಳೂರ್ನಾಗಿದ್ದ.
ತಂಗಿ
ಅಜ್ಜಿ ಸೀರೆ ಉಡಾಕನ್ನ ಬರಂಗಿಲ್ಲ.
ನಿನ್ನ ಉಡಿಸ್ಬಿಡು ಅಜ್ಜಿಗೆ.
ಈ- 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 ಇದನ್ನ ಪೂರಾ ನೀಟ ಇದನ್ನ ಎತ್ತ ಬೇಕಾದ್ರೆ ಹಿಂಗ ಹಾಕೊಂಡ್ ಬಂದ್ಬಿಡ್ತಾವ.
ಏನು ಹಾಕೊಂಡ ಹಾಕೊಂಡ್
ನಿಂಗತಿ ನೀರ್ಗಿತ್ತು ಹೋಗೋಣಂಗಿಲ್ಲ.
ಹಂಗವ ಮತ್ ಹಳೆ ಮಂದಿ ಉಡುದವ್ರ ಸೀರಿ.
ಅತ್ತಿರ ಆರಾಮದಾರ? ಹ್ಞೂ, ಆರಾಮದಾರ ಅಕ್ಕ. ಆಕಿಗೆ ಹೋಗನ್ನೆ ಇಲ್ಲ, ನೀ ಏನು ಯಾವ ಬರ್ತಿ ಹೋಗಿ ಬರೋಣ ಅಂತಂದ. ಹೌದು, ಬೇಷ್ ಆತ್ ಬಿಡು.
ಬರ್ಲಿಲ್ಲ ಬೇಷ.
ಹ್ಮ್.
ಎತ್ತುಗಳು ನೋಡಕಂತೀರನ? ಯಾವತ್ತ ಬಂದಿರ ಹೊಸ ಎತ್ತು?
ನೋಡೇ ನೀನು?
ಇಲ್ಲ, ಈಗ ನೋಡೀನಿ ನಾನು. ಮನೆ ಸಲ ಬಂದಾಗ ಇದ್ದಿದ್ದಿಲ್ಲ, ದೀಪಾವಳಿಗ ಮಾರಿದ್ರಂತ.
ಮೊನ್ನೆ ಎರಗಟ್ಟೆ ತೊಗೊಂಬಂದ್ರ.
ಹಾ ಹಾ
ಬಿಜಾಪುರ ಜಾತ್ರೆ ಮಠ ಇವ.
ಬಿಜಾಪುರ ಜಾತ್ರೆ ಕೊಡೋದ ನೀನು? ಅತ್ತಾಗೊಂದ್ ಇತ್ತಾಗೊಂದ್ ಕಟ್ಟಿರಲ್ಲ, ಎರಡು ಇದ್ರ ಬದ್ರ ಕಟ್ಟಿಲ್ಲ. ಎಷ್ಟ್ ದಿನ ಅತ್ತೊಂಬಂದ?
ಒಂದು ವಾರ ಆತನ ರಮಣ, ಶನಿವಾರಕ್ಕೆ ಒಂದು ವಾರ ಆತ ನೋಡು.
ಓದಿತಾವ ಆಯ್ತಾವನ
ಏನು ಮಾಡಲ್ಲ. ಈಗ ಬಂದಿರ ನೀವು?
ಅನ್ನಾರ. ನಾವು ಈಗ ಬಂದೇವು, ಬಂದ ಒಂದ್ ತಾಸ ಆತನ.
ಸರಿ.
ಎತ್ತುಗಳು ಹಿಡಿತ್ಯಾರ ಸತೀಶ?
ಹಾ,
ಎತ್ತುಗಳು ಹಿಡಿ ಹಿಡಿತಿ ಏನ? ಯಾವಾಗಿಂದ ರೂಢ ಮಾಡ್ಕೊಂಡು ಎತ್ತುಗಳು ಹಿಡಿಯಾಕ ಸಮೀಪ ಹೋಗಿ?
ಭಾಳ ದಿವಸ ಆತ.
ಹ್ಮ್
ದೇವರವನೇ.
ಒಂದೊಂದ್ ಎತ್ತುಗಳು ಪ್ಯಾನ್ ನೀರ್ ನೋಡಿದ್ರ ಬೆದರ್ತಾವ. ಏಸದ ಟಗರು? ಐದು ಐದದ ಎರಡು ಆಡ್ಮಾರಿ, ಐದು ಟಗರು.
ಮಿತ್ರನು ಹೋಗ್ಯಾನು ನಿಮ್ಗೆ
ನಿನ್ನೆ ನಿನ್ನೆ ಈಗ ಎಲ್ಲ ಬೇಕಿ ಯಾವ ತಂಗಿ?
ಹ್ಮ್
ಹ್ಮ್ ಬಾ ಅಂದಿದ್ದೆ, ಬರ್ಲಿಲ್ಲ ನೋಡಕ್ಕೆ.
ಯಾರು ಬಂದಿದ್ರು? ಅಲ್ಲಿಗೂ ಕಾರ್ತಿಕ ಹೇಳು ನಾನು ಅಂದ್ರು.
ಕಾರ್ತಿಕ್
ಅದು ಕಾರ್ತಿಕ ಐತೆ ನಾನು.
ರಾತ್ರಿ ಐತಿ ಅವ್ರದ್ದು ಕಾರ್ತಿಕ.
ಇವತ್ತು ಕಾರ್ತಿಕ್ ಐತೆ ಅಲ್ಲಿ.
ಅದು ಇವತ್ತಂತ ಕಾರ್ತಿಕ.
ರಾತ್ರಿ ರಾತ್ರಿ ಐತಿ. ನಮ್ದು ಕಾರ್ತಿಕ ಮುಗಿಸ್ಕೊಂಡು ಹೋದ್ರು ಬರ್ತೈತಿ ಅವ್ರದ್ದು.
ಹ್ಮ್
ಒಂದ್ ವರ್ಷ ಬಂದಿದ್ರಲ್ಲ, ಚುನೇ ವರ್ಷ, ಮದುವೆ ಆದ ವರ್ಷ.
ಅಜ್ಜಿ, ನೀ ನಂಗೆ ಏನೋ ತಿನ್ನಾಕ ತರ್ಲಿಲ್ಲ.
ಬದಾಮಿ ಹೋಯ್ದಪ್ಪ ನೀವು ಅಯ್ಯೋ ಗಾಡಿ ಎಲ್ಲಿ ತರುತ್ತಾವ? ತಿನ್ನಕ್ಕೆ ಏನು ತರ್ಲಿಲ್ಲ ಅಂತ.
ಹ್ಮ್ ಏನ್ ತಿನ್ನಕ್ ಕಮ್ಮಿ ಆಗೈತವ ನಿನಗ?
ಚಪಾತಿ,
ಬದ್ನಿಕಾಯಿ ಪಲ್ಯ ನೀವು ಮಾಡಿರ್ತಾರಂತ ಬಿಟ್ಟು ಬಂದೆ, ಪಲ್ಯ ಪಲ್ಯ ತರ್ಲಿಲ್ಲ.
ಬದನಿಕಾಯಿ ಪಲ್ಯ, ರೊಟ್ಟಿ, ಚಪಾತಿ.
ಹ್ಮ್ ಚಪಾತಿ ಅವು.
ರೊಟ್ಟೆ, ಚಪಾತಿ.
ಹ್ಮ್.
My favourite chapati.
So ಈಗ ಒಳಗೆ ಬಂದ್ಲು ನೋಡ್ರಿ. ಇಷ್ಟೊತ್ತರ್ಗು ಅಲ್ಲೇ ಕಟ್ಟಿ ಮ್ಯಾಗ ನಕ್ಕೊಂತ ಮಾತಾಡ್ಕೊಂತ ಕುಂತಿದ್ವಿ. ಸೊ ಅಮ್ಮನೂ ಚುಮ್ಮರಿ ಅದು ಹಾಕಿ ಕೊಟ್ರ. ನಮ್ಮ ಅವ್ವನ ಬಾಜು ಏನು ಕುಂತಾರಲ್ಲ, ಸೊ ಅವ್ರು ಯಾರು ಅಂತೇಳಿ ನೀವು ನೋಡ್ತಿರೋರೆಲ್ಲ ಕೇಳ್ಬೋದು. ಸೊ ಅವ್ರು ಯಾರು ಅಂತಂದ್ರೆ ನಮ್ಮ ಅಮ್ಮ ಏನದಾರಲ್ಲ ಫ್ರೆಂಡ್ಸ್, ಈಗ ಅಲ್ಲಿ ಕುಂತಾರಲ್ಲ, ಸೊ ಅವ್ರ ತಂಗಿ ಅವ್ರ ಮಗಳ ನೆಗೆನೆ ನೋಡ್ರಿ ಫ್ರೆಂಡ್ಸ್. ಸೊ ಇಷ್ಟ ನನಗೂ ಅಷ್ಟಾಗಿ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಸೊ ಇದೇ ಫಸ್ಟ್ ಟೈಮ್ ಅವರೂ ಬಂದಿದ್ದು ನಮ್ಮ ಮನೆಗೆ. ಆ್ಯಂಡ್ ನೆಗೆನಿ ಅಂತಂದ್ರೆ ಊರ್ಗಿತ್ತಿ ನೋಡ್ರಿ, ನಮ್ಮ ಕಡೆ ನಾವು ನೆಗೆನಿ ಅಂತಂದು ಹೇಳ್ತೀವಿ. ಆ್ಯಂಡ್ ಊರ್ಗಿತ್ತಿ ಅಂತಂದ್ರೆ ಸ್ವಂತ ಅಣ್ಣ ತಮ್ಮಂದಿರು, ಒಂದ ಹೊಟ್ಟೆಯಾಗ ಹುಟ್ಟಿದ ಅಣ್ಣ ತಮ್ಮಂದಿರು. ಸೊ ಈ ರೀತಿಯಲ್ಲಿ ಊರ್ಗಿತ್ತಿ ಅಲ್ಲ, ದೊಡ್ಡಪ್ಪ ಸಣ್ಣಪ್ಪ ಕಾಕ ಅಂತಲ್ಲ, ಸೊ ಆ ರೀತಿ ರಿಲೇಷನಲ್ಲಿ ಊರ್ಗಿತ್ತಿ ನೋಡ್ರಿ ನೆಗೆನಿ. ಸೊ ಇದು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾರ. ಸೊ ಈಗ ಹಬ್ಬದ ಅಡ್ಗೆನೂ ಎಲ್ಲ ಮುಗ್ದೈತಿ, ದೇವ್ರಿಗೆ ನೈವೇದ್ಯ ಮಾಡಬೇಕು ನೋಡ್ರಿ, ಎಡಿ ಹಿಡಿಬೇಕು. ಅಕ್ಕ ಎಡಿ ಎಲ್ಲ ಮಾಡಿ ಕೊಟ್ಲು. ಸೊ ಮಾಮನ ಮಗ ಈಗ ನೋಡ್ರಿ, ಅಕ್ಕ ಅಂತಂದೆಲ್ಲ, ಸೊ ಅವ್ರ ಮಗ ಇವನು. ಸೊ ರಾಮಣ್ಣ ರಾಘವೇಂದ್ರ ಅಂತೇಳಿ ಕರಿತೀವಿ. ಸೊ ಈಗ ಎಡಿ ಹಿಡಿಯಾಕಂತ ನೋಡ್ರಿ ದೇವರಿಗೆ. ಆ್ಯಂಡ್ ಪ್ರೀವಿಯಸ್ ವ್ಲಾಗ್ಸ್ ಒಳಗೆ, ದೀಪಾವಳಿ ಹಬ್ಬದ ವ್ಲಾಗ್ಸ್ ಒಳಗೆ ಸೊ ಸುಮಾರು ವ್ಯೂವರ್ಸು ಕಮೆಂಟ್ ಹಾಕಿದ್ರಿ, ಅಕ್ಕ ದೇವ್ರಿಗೆ ಎಡಿ ಹಿಡಿಯೋದನ್ನ ರುಚಿ ನೋಡಬಾರ್ದು, ಎಂಜ್ಲಿಟ್ಟಂಗೆ ಆಗತ್ತ ಅಂತಂದು. ಸೊ ನಾವು ನೋಡ್ತಾ ಇರ್ಬೋದು, ಹುಗ್ಗಿ ಮತ್ತು ಕಡುಬು ನೈವೇದ್ಯ ಮಾಡೈತಿ ಅಷ್ಟ, ಪಲ್ಯ ಮತ್ತು ಸಾಂಬಾರು. ನಮ್ಮ ಕಡೆ ನಮ್ಮ ಮನ್ಯಾಗ ನಾವು ಎಡಿ ಹಿಡಿಯಂಗಿಲ್ಲ, ದೇವ್ರಿಗೆ ನೈವೇದ್ಯ ಮಾಡಂಗಿಲ್ಲ. ನೋಡ ಅವ್ರ ಅಣ್ಣರ ಹಂಗೆ ಹಾಕೊಂಡ್
ಯಪ್ಪ ಹಿಂದ ಎಡೀತಿ.
ಅರುಣ ಮತ್ ಹಿಂದ ಎಡಿ ತುಳ್ದಿ ಇತ್ತ ಬಾ.
ಸರಿ ಸರಿ ಸರಿ.
ಸೊ ಇನ್ನೂ ಒಗ್ಯಾನದು ಮಾಡಿದ್ದಿಲ್ಲ ನೋಡ್ರಿ. ಒಗ್ಯಾನ ಅಂತಂದ್ರೆ ಬಟ್ಟೆ ವಾಶ್ ಮಾಡಿರಲಿಲ್ಲ. ಸೊ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಇದು ನಮ್ಮ ಅಮ್ಮಂದು ದೊಡ್ಡ ಸೀರೆ ಅಲ್ಲ. ಸೊ ಅಕ್ಕ ಬಂದು ಈಗ ಹಾಕಕ್ಕಂತಾರ ನುರುತ್ತೆಗ ಹಿಂಡಿ. ಸಿಕ್ಕಾಪಟ್ಟೆ ದೊಡ್ಡದಿರ್ತೈತಿ ನಮ್ಮಮ್ಮ ಉಡುವಂಥ ಸೀರೆ. ಸೊ ನಮ್ಮ ಕಡೆ ಮಂದಿ ಗೊತ್ತಿರ್ಬೋದು, ಅಮ್ಮಂದಿರೆಲ್ಲ ಎಷ್ಟ ಮಾರಿಂದ ಹದಿನಾರು ಮಾರಿನ ಸೀರೆನ ಏನೋ ಅಂತಾರ. ಸೊ ಹೌದು, ಎಸ್, ಹದಿನಾರು ಮಾರಿನ ಸೀರೆ ಉಡ್ತಾರ ನೋಡ್ರಿ ನಮ್ಮಮ್ಮ. ಸೊ ದೊಡ್ಡದನ್ನು ದೊಡ್ಡದಿರ್ತೈತಿ. ಸೊ ರೂಢಿ ಇಲ್ದರಿಗೆ ಸ್ವಲ್ಪ ಹಾಕೋದು ಕಷ್ಟನ ಅನ್ಸತ್ತೆ, ಅರ್ಧ ಆದ್ರೂ ಹೆಲ್ಪ್ ತಗೋಬೇಕಾಗತ್ತ. ಹಿಂಗೆ ಸೀರೆ ಒಲ್ಲಿ ಅದು ಒಣಾಕ್ಬೇಕಾದ್ರೆ ಹಿಂಗೆ ಚಿಲ್ಕಕ್ಕ ಹಿಂಗೆ ಹಾಕ್ತಾರ. ಸೊ ಈಗ ಅಲ್ಲಿ ನೆಲಗನಿ ಅಂತ ಕಟ್ಟ್ಯಾರ ಒಂದು ಕಟ್ಟಿಗೆದು ಬಿದ್ರಿಂದ. ಸೊ ಅದಕ್ಕೆ ಹಾಕಿ ಹಾಕಕ್ಕಂತಿದ್ವಿ.
ನಾವ್
ಅಲ್ಲಿ ಸುತ್ಕೊಳಕ್ ಬರ್ಲ ನೀವಾಗ?
ನೀನ ಸುತ್ಕೋ.
ಆಹಾ.
ಹೇಳ್ತೀನಿ ಹೇಳ.
ಆಹಾ, ಬೇಡ.
ಕೈ ಹೆಂಗ್ ಹೊಳಸ್ಬೇಕು ಅನ್ನೋದು ಹೇಳ್ತೀನಿ.
ಅದು ಒಳ್ಳಾಡಂಗಿಲ್ಲ ನಮ್ಮ.
ಮತ್ತೆ ಯಾವಾಗ ಕಲ್ಕೊಂತಿ? ಮತ್ತ ಪಟಕ ಸುತ್ಕೊಂತೀನಂತಿ.
ಮತ್ತ ಅದಾರಲ್ಲ ಅಪ್ಪಾರ, ಅವ್ರ ಸುತ್ತ ಹಾಕೋದ್ರ ಹಾಕೊಳೋದು.
ಹಿಂಗ ಹೇಳ, ಒಂದ್ ಎರಡ್ ಸಲ ಹೇಳ್ತೀನಿ ಹೇಳ.
ಯಾರಿಗ ಹಾಕ್ತಿ ಅದನ್ನ ನೀ?
ಸುತ್ತ ಬರ್ಲ.
ನಿನಗೂ ಬರಲ್ಲ, ಕಲ್ಕೊ, ನಿಮ್ಮಪ್ಪ ಹೇಳ್ಕೊಡ್ತಾನ.
ಆದಪ್ಪ ನಾಳೆ.
ನೋಡಲ್ಲ ಹೆಂಗ್ ಸುತ್ತ ನಿಮ್ಮ ಅಪ್ಪ.
ಅಜ್ಜನ ಕೈಲಿ ಸುತ್ತಿಸ್ಕೋಬೇಕಿಲ್ಲ, ಅಜ್ಜ ಸ ಚಂದ ಸುತ್ತಾನ.
ಇವನು ಸುತ್ತಾನ.
ಎಷ್ಟು ಕೊಡ್ಬೇಕಪ್ಪ ಹಂಗಿಗೆ?
ರೆಡಿಮೇಡ್ ತಗೊಂಡೇನ?
ಹ್ಮ್.
ಎಲ್ಲೆ?
ಮುನ್ನೂರು ರೂಪಾಯಿ,
ಹೊಲಸ್ಕೊಂಬಂದಾನ.
ನಾಲ್ಕುನೂರ.
ಉದ್ದೋರಿ ಮತ್ತೆ ಉದ್ದಿದ್ರೆ ಬೇಸಿ.
ಹ್ಮ್, ಅಷ್ಟೇ ಇರ್ಬೇಕು ಮತ್ತ.
ಇದು ತಂಡಿ ಮ್ಯಾಗ ಅಲ್ಲಿದ ಅಲ್ಲಿ ಮ್ಯಾಗ.
ಹ್ಮ್ ಒಲಿ ಮ್ಯಾಗನ
ಒಲ್ಲಿ ಮ್ಯಾಗ
ನಿಂದ್ರ.
ನಿಂದ್ರ, ಇದಕ್ಕೆ ಹೋಗುವಾಗ ಹಾಕೊಂಡು ಹೋಗ್ಲಿ.
ಈಗ ಹೊಂಟಾನವ.
ಅಯ್ಯ ಅಯ್ಯ, ಮತ್ತಿದು ಪಳಾರ.
ದೇವ್ರಿಗೆ ಹೊಂಟಾನವ ಈಗ.
ಪಳರ ಅಪ್ಪರ ಹೊಡ್ಕೊಳೋದು.
ಅವು ನೀ ಎಲ್ಲ ಪಳಾರ ಹಿಡ್ಕೊಳೋದು. ಅಯ್ಯೋ, ಇದನ್ನ
ಇದು ಹೋಗ್ತೈತಲ್ಲ.
ಒಲ್ ಒಲ್ಲಿ ಉಡ್ತೀನ?
ಹೋಗ್ತೈತಳ.
ಒಲ್ಲಿ ಉಡ್ತಿ?
ಗೊತ್ತಾಗಿ.
ಪ್ಯಾಂಟ್ ಹಾಕೊಂಡ್ಬಿಡ್ಬೇಕಿಲ್ಲ.
No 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 no.
ನೀನ ಸತೀಶ, ನೀನು ಪಟ ಕೊಡ್ಕೊಂಡ್ಬಿಡ್ಬೇಕಿಲ್ಲ.
ಅಲ್ಲಿ ಬಿಟ್ಟಿ ಅದ ನೋಡು. ಅಲ್ಲ, ಸವಣ ಹಿಡ್ಕೊ. ಅಲ್ಲಿ ಸವಣಾಗ ಹಿಡಿದು ಕತ್ತರಿಸಿ.
ಇದ್ರಾಗ ಯಾಡದವನು ಅಲ್ಲಿ.
ಹ್ಞೂ.
ಸಣ್ಣ ಹುಡ್ಕೋದಿಲ್ಲ ಪಲ್ಯ.
ಇಟ ನೀರು.
ಮತ್ತೆ
ಮತ್ತೆ ಏಟ್ರದದ್ ನಿನಗ?
ಏ, ಎರಡು ಸೇರಿ ಹುಡ್ಕೋ.
ಅದೇ ಮುಟ್ಟಾಳ.
ಸೀದಾ ಕಟ್ ಮಾಡ್ರಿ ಮತ್ತ.
ವೆರಿ ಗುಡ್. ಎತ್ತಲ ಬಹುಮಾನ ಕೊಡು. ಹ್ಞೂ, ಬಾ ಮುಂದಕ್ಕೆ ಬಾ.
ಯಪ್ಪ, ನಮ್ಮಂತರ್ಗೆ ಏನ್ ಕೊಡ್ತೀರಪ್ಪ ಎತ್ಲಾರಂತ?
ಎಸ್.
ಅದನ್ನ ಬೇಕಂತಂದ, ಬ್ಯಾಡ ಅಂದ್ರ ಕೇಳಿಲ್ಲ.
ಏ, ಇರ್ಲಿ, ಬಿಟ್ಟಿ ಉಚ್ಚಬೇಕವ.
ನಾ ಇದನ್ನ ಹಾಕೋತೀನಿ ಅಂತಂದ.
ಬಿಟ್ಟಿದ
ಬಿಟ್ಟಿ ಉಚಿತ ಎರಡು ಉಚಿತ ಹಂಗ ಕೈ ಹಾಕ ನೋಡ್ಬೆ. ರಬ್ಬರ್ ಹಾಕಿಲ್ಲ, ರಬ್ಬರ್ ಹಿಂಚು ಚಂದ ಕಾಣಲ್ವೇ ಅದು.
ಈ ಅಪ್ಪನದ ಅಜ್ಜನ್ ತಲೆ ನನ್ನ ತಲೆ ಸೇಮ್ ಆಕೈತೆ. ಅಪ್ಪ ಸ್ವಲ್ಪ ತಲೆ ದಪ್ಪ ಅದಾನ.
ಹೌದು.
ಹಾ,
ತೊಂದರೆ ಇಲ್ತೆ.
ಹ್ಮ್.
ಏ ಇಲ್ಲ ಐತಿ.
ತೊಂಬ ಇಲ್ಲೇ.
ಹ್ಞೂ ನೋಡ್ರಿ ಈಗ ನಮ್ಮ ಅರವಿಂದ್ ರೆಡಿ ಹಾಕಂತ ಈಗ ಅವ್ರ ಅಣ್ಣ ರೆಡಿ ಮಾಡಕಂತಾನ. ನೀ ಯಾವ ರೆಡಿ ಆಕ್ಯಪ್ಪ ಸತೀಶ?
ಏ ನಾವೆಲ್ಲ ರೆಡಿ ಆಗಲ್ಲ.
ಇಷ್ಟ ಬರ್ತೀನ?
ಹಿಂಗಾಗಿದೆ.
ಅಷ್ಟ್ರು ಮನೇನ ಅಲ್ಲ, ಮನೇನವ್ರು ಅಷ್ಟ್ರು ರೆಡಿಯಾಗಿ ಟಿಪ್ ಟಾಪ್ ಆಗಿ ಬರ್ತಾರ, ನೀನು ಹಿಂಗ ಬರವನ?
ಏ ಇದಕ್ಕೇನಾಗೈತಿ?
ನೋಡಲ್ ಪ್ಯಾಂಟ್ ಎಲ್ಲ ಹೊಲ್ಸಾಗೈತಿ.
ಆ ನಡಿ ಹೌದಿಲ್ಲ.
ಆ ನಡಿ. ಹಾ ಟೈಟಾಗಿ ಕಟ್ಬೇಡ.
ಹಾ
ನೀವು ನೀನು ಬೇ ಸೀರೆ
ಅದ್ ಬೋಲೈತ್ಲ ಅದ್ರಾಗ ಹಾಕ್.
ಸುಮಾರು ಸೇರ್ ಅಂತ, ಸುಮಾರು ಸೇರ್
ನಾಲ್ಕು ಶೇರ್ ಹಾಕ್ರಿ, ನಾಲ್ಕು ಶೇರ್.
ಐದು ಸೇರ್ ಹಾಕ್ತೀನಿ ನೋಡು.
ಹಾಕೋಬೇಡದನ.
ಯಾಕೆ ಬೇಡನ?
ಹಾ ಬೇಡ. ಈಗ ನೋಡಿ ಇದೆ ಹೆಂಗ್ ಕಾಣತ್ತ.
ಏ ಬೇಡ, ಕೋಟ್ ಹಾಕ ಅದ್ರ ಮೇಲೆ
ಏ ಬೇಡ ಬೇಡ ಬೇಡ, ಚೆನ್ನಾಗ್ ಕಾಣಲ್ಲ. ಅದಕ್ಕ ತೋಳ ಮಾಡ್ತೀನಿ.
ಚೆನ್ನಾಗಿ ಕಾಣುತ್ತೆ.
ಓ
ಹಾ ಕೋಟ್ ಹಾಕ, ಸರಿ ಕಾಣೋದಿಲ್ಲ ಅಂದ್ರೆ.
ಒಂದ್ ಬೇ ಹಿಂಗ ಬಿಡು.
ಹಿಂದ ಮುಂದ ಸೇಮ್ ಇರ್ಬೇಕು ಅಲ್ಲ, ಹಿಂದಲು ಮುಂದಲ್ದು ಸೇಮ್ ಇರ್ಬೇಕು ಅಂದ್ರ ಕೋಟ್ ಹಾಕಿಲ್ಲ ಅಂದ್ರ ನಡಿತೈತಿ.
ನೋಡಿದ.
ಬರವ ಚಾ ತೊಗೊಂಬರುವ.
ಓಯ್ ಓಯ್ ಅನಿದ ನಂಬಕಿನ ಕರಿ
ಇತ್ರಿ ಫಸ್ಟ್
ಸೀದಾ ನಿಂದ್ರ.
ಸರಿ ಬೋದವು
ಅಲ್ಲ ಇವ ರೆಡಿ ಆಗಂಗಿಲ್ಲ ನಿಂಗ, ನೀವ ಅವಾಗ ಇಂಟ್ರೆಸ್ಟ್ ಇಲ್ಲ ನೋಡಿ. ಇಲ್ಲಿ ಸ್ವಲ್ಪ ಕತ್ತ.
ಹಂಗೈತೆ ಹಾಕಲ್ಲ.
ಹ್ಮ್ ಓಕೆ.
ಮುಂಜಾನೆ ಬಂದೆವು.
ಯಾಗಲ್ಲ ಬಂದ್ವಿ ಅಜ್ಜ.
ಹಾಂ, ಬೇಸತ್ತ. ಇದು ರೆಡಿ ಮಾಡುವ ನಾ ಹೊಲಿಸಿ ಹೊಲಿಸಿದ್ದ.
ಆರಾಮ್ರಿ ಅಮ್ಮ?
ಆರಾಮದೇವ, ನೀವ್ ಆರಾಮದ್ರ?
ನಾವು ಆರಾಮ. ರೆಡಿ ಪುಟ್ಟ?
ಹಾ, ಎಸ್.
ಅರ್ವಿನ್ ಇರೋದು.
I don't know.
So S ನೋಡ್ರಿ, ನಾನು ರೆಡಿ ಅದ ಹೆಂಗೆ ಕಾಣಕತ್ತೀನಿ ಅಂತಂದು ಹೇಳ್ರಿ. ಸ್ಯಾರಿ ವೇರ್ ಮಾಡೀನಿ. ಅವ್ವ ಇನ್ನೂ ರೆಡಿ ಆಕಂತಾಳ. ಸೊ ಬರ್ರಿ ಹೋಗುಣಂತ. ಹಸ್ಬೆಂಡಿಗೆ ಮುಂದೆ ಹೋಗ್ಯಾರ, ಅರುಣ್ ಮುಂದೆ ಹೋಗ್ಯಾನ. ನಮ್ಮ ಅಜ್ಜ ನೋಡ್ರಿ ಪಟ್ಕ ಮಾಡಿ ಚಡಕಂತಾರ.
ಅವು ಎಲ್ಲದಾವು?
ಹಾಂ
ನಿಮ್ಮ ಅಪ್ಪ ಬರ್ಲಿಲ್ಲ? ಬರ್ರಿ. ವಾನ ನಿಮ್ಮ
ಹ್ಞೂ ಹೋಗ್ಯಾರ ಮುಂದೆ ಅವ್ರು, ಅಷ್ಟ್ರು ಹೋಗ್ಯಾರ.
ಹ್ಮ್, ಬರ್ರಿ ಬರ್ರಿ ಬರ್ರಿ.
ನೋಡ್ರಿ, ಬರ್ತೀನಿ ನಾನು.
ನೀ ಬರ್ಬೇಕು. ಬರ್ತಾನಂತ ಬಾ.
ಮನೆಗೆ ಇರ್ತಾಳೆ, ನಾವು ತಾನು ಬರ್ತಾವ.
ಇರ್ತಾವಂತ ಬಾ.
ಬರ್ತೀನಿ ಯಾರು.
ಎಸ್ ನೋಡ್ರಿ, ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಸೊ ನೋಡ್ತಾ ಇರ್ಬೋದು ಆಲ್ರೆಡಿ ಈಗ ಅರ್ವಿನು ಮತ್ತು ಮಾಮ, ನಮ್ಮ ರಾಮಣ್ಣ, ಅರ್ವಿನು ಎಲ್ಲರೂ ಗಂಡ್ಮಕ್ಳೆಲ್ಲ ಈಗ ಮುಂದೆ ಹೋಗ್ಯಾರ. ಸೊ ನಮ್ಮ ಅಜ್ಜನ ಇನ್ನೊಂದು ಸ್ವಲ್ಪ ಹೊತ್ರೊಳಗೆ ಬರ್ತಾರಂತ. ನಮ್ಮಮ್ಮ ಮನೆ ಮುಂದೆ ಇರ್ತೀನಿ, ನೀವು ಹೋಗ್ರಿ ಅಂತಂದು ಹೇಳಿದ್ರು. ಸೊ ಈ ವರ್ಷ ಕಾರ್ತಿಕಕ್ಕ ನಮ್ಮ ಮನೆಗೆ ಇನ್ನೂ ಇಬ್ರು ಹೊಸಬ್ರು ಬಂದಾರ ನೋಡ್ರಿ. ಅಂದ್ರೆ ಎಂದೂ ಬರ್ಲಾರ್ದರು. ಸೊ ಈ ವರ್ಷ ಬಂದಾರ ಹೊಸಬ್ರಲ್ಲ, ಆ್ಯಕ್ಚುಲಿ ಹಳಬ್ರನ್ನ ಇವರು. ಸೊ ನಾನು ಎಷ್ಟು ವರ್ಷಗಳಾಗಿಂದ ನೋಡೀನಿ. ಈಗೇನು ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡು ಬರಾಕಂತಾರಲ್ಲ, ಸೊ ಅವರು ಮತ್ತು ಅವರ ಹಸ್ಬೆಂಡ್ ಬಂದಾರ ನೋಡ್ರಿ. ಅವ್ರು ನಮಗೆ ಹೆಂಗೆ ರಿಲೇಷನ್ ಅಂತಂದ್ರೆ ನಮ್ಮ ಅಜ್ಜನ ಸ್ವಂತ ಮೂರನೇ ತಮ್ಮ ಮತ್ತು ಅವ್ರ ಹೆಂಡತಿ ಬಂದಾರ. ಇನ್ನೇ ನಾನು ರೆಡಿ ಆಗಬೇಕು ಅಂತೇಳಿ ಹೊಂಟಿದ್ದೆ ಕಾರ್ತಿಕಕ್ಕೆ. ಸೊ ಆ ಟೈಮ್ನಾಗ ಆರಾಮದ್ರೆ ಅಜ್ಜ, ಆರಾಮದ್ರೆ ಅಮ್ಮ ಅಂತಂದು ಮಾತಾಡ್ಸ್ಕೊಂಡು ಒಳಗೆ ಹೋದ್ನಲ್ರಿ. ಸೊ ಅವರ ನೋಡ್ರಿ ನಮ್ಮ ಅಜ್ಜನ ಸ್ವಂತ ಮೂರನೇ ತಮ್ಮ. ಸೊ ಮತ್ತು ಅವ್ರ ಹೆಂಡತಿ ಇವರು. ಸೊ ನೀವೆಲ್ಲ ಕೇಳ್ತೀರಿ ಬ್ಲಾಗ್ನಾಗ ಹೊಸಬ್ರು ಯಾರಾದರೂ ಎಂಟ್ರಿ ಆದರು ಅಂತಂದ್ರೆ ಯಾರಕ್ಕ ಇವರು ಅಂತಂದು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ ನೋಡ್ರಿ. ಸೊ ಎಲ್ಲ ಅಜ್ಜಂದಿರ್ನು ಊರಾಗನ ಅದಾರ. ಸೊ ಈ ಅಜ್ಜ ಮಾತ್ರ ಕಮ್ಮತಿಗೊಳಗಿರ್ತಾರೆ ನೋಡ್ರಿ. ಕಾರ್ತಿಕ ಹಬ್ಬಕ್ಕೆ ಅಂಥೇಳಿ ಬಂದಾರ. ಟೋಟಲ್ ನನಗೆ ಬಂದು ಐದು ಮಂದಿ ಅಜ್ಜಂದಿರು ಅದಾರ. ಸೊ ನಮ್ಮ ಅವ್ವಗ, ನಮ್ಮ ಹಸ್ಬೆಂಡ್ಗೆ, ನಮ್ಮ ಅಮ್ಮಂದಿರಿಗೆ ಟೋಟಲಾಗಿ ಐದು ಮಂದಿ ಅಪ್ಪಂದಿರು ಆ್ಯಂಡ್ ಮೂರು ಮಂದಿ ಅತ್ತಿರ್ನ ಅದಾರ. ನಮ್ಮ ಅಜ್ಜನ ದೊಡ್ಡವ. ಸೊ ನಮ್ಮ ಅಜ್ಜಗೆ ಮೂರು ಮಂದಿ ತಂಗ್ಯಾರು. ಎಲ್ಲರೂ ಅಷ್ಟು ಕಷ್ಟ ಅದಾರ. ಸೊ ಗೊತ್ತಲ್ಲ ಡಿವೈಡ್ ಆದ್ಮ್ಯಾಗ ಸಂಬಂಧಗಳು ಹೆಂಗಿರ್ತಾವು ಅಂತಂದು. ಎಸ್, ಈಗ ನೋಡ್ತಾ ಇರ್ಬೋದು ನಮ್ಮೂರು ಹನುಮಪ್ಪನ ಗುಡಿಗೆ ರೀಚ್ ಆದ್ವಿ. ಸೊ ಈಗ ಕಾರ್ತಿಕ ಉತ್ಸವನ ಈಗ ಸ್ಟಾರ್ಟ್ ಆಗೈತಿ. ಪಲ್ಲಕ್ಕಿ ಹೊತ್ಕೊಂಡು ಬರಾಕಂತಾರ. ಆ್ಯಂಡ್ ಗುಡಿ ಸುತ್ತರ್ದನು ಎಷ್ಟು ಜನ ಸಾಗರ ಐತಿ ಅಂತಂದು ನೋಡ್ತಾ ಇರ್ಬೋದು. ಫುಲ್ಲು ಕ್ರೌಡ್ ಆಗೈತಿ. ಎತ್ತಾಗ ನೋಡಿದ್ರು ಬರೀ ಜನನ ಕಾಣಕಂತಾರ. ಸಿಕ್ಕಾಪಟ್ಟೆ ಜನ ಸೇರೈತಿ. ಇಡೀ ಊರ್ ಮಂದಿನ ಬಂದೈತೆ ಅಂತಂದು ಹೇಳ್ಬೋದು. ಆ್ಯಂಡ್ ಸ್ವಲ್ಪ ದೇವಸ್ಥಾನ ಎಲ್ಲ ಇಂಪ್ರೂವ್ಮೆಂಟ್ ಮಾಡಾಕಂತಾರ. ಮೇಲೆಲ್ಲ ತಗಡು ಹಾಕಕಂತಾರ ನೋಡ್ರಿ, ನೆರಳು ಮಾಡಾಕಂತಾರ. ಇದನ್ನ ನೋಡಿ ಖುಷಿ ಆಯಿತು ಇಂಪ್ರೂವ್ಮೆಂಟ್ಸು. ಆ್ಯಂಡ್ ಈಗ ಇಲ್ಲಿ ಕೆಳಗೆ ನಿಂತ್ರ ಏನು ಉತ್ಸವ ಪಲ್ಲಕ್ಕಿ ಏನು ನೋಡೋಕ್ಕಾಗಲ್ಲ ಅಂತಂದು. ಸೊ ನಾವು ಯಾವಾಗನು ಪ್ರತಿ ವರ್ಷವೂ ಸೊ ಇದ ಮಾಳ್ಗಿ ಮ್ಯಾಗ ಹತ್ತಿ ನೋಡ್ರಿ, ಇದ ಮಾಳ್ಗಿ ಮ್ಯಾಗನ ಹತ್ತಿ ನಿಂತು ನೋಡ್ತೀವಿ ಕಾರ್ತಿಕ ಉತ್ಸವನ, ಪಲ್ಲಕ್ಕಿ ಉತ್ಸವನ. ಇವಾಗ ಒಂದು ರೌಂಡ್ ಹಾಕಕಂತಾರ ನೋಡ್ರಿ, ಇನ್ನು ಎರಡು ರೌಂಡ್ ಐತಿ. ಸೊ ಅಷ್ಟ್ರೊಳಗೆ ಮಾಳ್ಗಿ ಮ್ಯಾಗ ಹತ್ತಿ ನೋಡೋಣ ಅಂತಂದು ಹೊಂಟೇವಿ. ಎಸ್, ಈಗ ಫೈನಲಿ ಮಾಳ್ಗಿ ಮ್ಯಾಗ ಹತ್ತಿದ್ವಿ. ಅಷ್ಟು ಈಸಿಲಿ ಹತ್ತಕ್ಕೆ ದಾರಿನ ಇಲ್ಲ, ಅಲ್ಲಿ ಏನು ಮೆಟ್ಲಿಲ್ಲ, ಏನು ಮಾಡೇ ಇಲ್ಲ. ಸೊ ಹತ್ತಕ್ಕೆ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಅದು ಸ್ಯಾರಿ ವೇರ್ ಮಾಡಿಕೊಂಡು ಒಟ್ಟು ಹೆಂಗೆ ಮಾಡಿ ಹತ್ತಿದ್ವಿ. ಸೊ ಈಗ ಒಂದು ರೌಂಡ್ ಮುಗಿತಾ ಬಂತು ನೋಡ್ರಿ. ಒಟ್ಟು ಗುಡಿ ಸುತ್ತಲೂ ಪಲ್ಲಕ್ಕಿ ಹೊತ್ಕೊಂಡು ಒಂದು ರೌಂಡ್ ಹಾಕ್ತಾರ, ಡೋಳು ಬಾರಿಸ್ಕೊಂತ ಮುಂದೆ ಮುಂದೆ ಹೋಗ್ತಾರ, ಪಲ್ಲಕ್ಕಿ ಹೊತ್ಕೊಂಡು ಹೋಗ್ತಾರ. ಆಮೇಲೆ ಚುಮ್ಮರಿ ಹಾರಿಸ್ತಾರ. ಆ್ಯಂಡ್ ಹಿಂದನ ಕನಕದ ಆರತಿ ತೊಗೊಂಡು ಬರ್ತಿರ್ತಾರ. ಸೊ ನಮ್ಮೂರು ಹೆಂಗೆ ಕಾರ್ತಿಕ ಉತ್ಸವ ಆಗತ್ತ ಅಂತಂದ್ರೆ ಚುಮ್ಮರಿ ಹಾರಿಸ್ತಾರ. ಸೊ ನೋಡ್ತಾ ಇರ್ಬೋದು ಎಲ್ಲರೂ ಪ್ರತಿಯೊಬ್ಬರ ಕೈಯಾಗೂ ಒಂದೊಂದು ಬುಟ್ಟಿ ಚುರುಮುರಿ ಅದಾವು. ಸೊ ಇದು ಒಂದು ರೀತಿ ಸ್ಪೆಷಾಲಿಟಿ ಅಂತಂದು ಹೇಳ್ಬೋದು ನಮ್ಮೂರು ಕಾರ್ತಿಕ ಉತ್ಸವ ಉತ್ಸವದೊಳಗೆ. ಸೊ ಈ ಸುತ್ತಮುತ್ತ ಹಳ್ಳಿಯೊಳಗೆ ನಮ್ಮೂರೊಳಗೆ ಆಗುವಂಗ ಕಾರ್ತಿಕ ಉತ್ಸವ ಸೊ ಎಲ್ಲೂ ಆಗಂಗಿಲ್ಲ. ಸೊ ನಿಮ್ಮೂರೊಳಗೆ ಹೆಂಗಾಗತ್ತ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ ನೋಡ್ತಿರೋಂತಹ ವ್ಯೂವರ್ಸು. ಆ್ಯಂಡ್ ನೋಡ್ತಾ ಇರ್ಬೋದು ದೇವಸ್ಥಾನ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ಸ್ ಎಲ್ಲ ಮಾಡ್ಯಾರ. ಸೊ ನಾನು ಎಲ್ಲ ಅಬ್ಸರ್ವ್ ಮಾಡಿದೆ.
ಗುಡಿ ಮ್ಯಾಗೆಲ್ಲ ಗೋಪುರ ಅದು ಕಟ್ಟಕಂತಾರೆ, ಇನ್ನು ಪೇಂಟ್ ಅದು ಎಲ್ಲ ಆಗಿಲ್ಲ. ಸೊ ಇಷ್ಟು ಜನರ ಮಧ್ಯೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಐಡೆಂಟಿಫೈ ಮಾಡೋದು ಒಂದು ರೀತಿ ಕಷ್ಟ ಆಗ್ಬಿಟ್ಟಿರ್ತೈತಿ. ಸೊ ಹುಡುಕ್ಯಾಡ್ತಿರ್ತೀವಿ ನೋಡ್ರಿ, ಅವ್ರೆಲ್ಲದರ ನಮ್ಮ ರಾಮಣ್ಣ ಎಲ್ಲದನ, ನಮ್ಮ ಹಸ್ಬೆಂಡ್ ಎಲ್ಲದರ ಅಂತಂದು. ಅನ್ವಿತಾ ಅಂತೂ ಹುಡುಕ್ಯಾಡಕಂತಿದ್ಲು, ಅಣ್ಣ ಎಲ್ಲದನ, ಪಪ್ಪ ಎಲ್ಲದನ ಅಂತಂದು. ಸೊ ಅನ್ವಿತಾಗ ತೋರ್ಸಕಂತಿದ್ದೆ ನಾನು. ಸೊ ಈ ವರ್ಷ ಒಂದು ರೀತಿ ಕಾರ್ತಿಕ ಹಬ್ಬ ಸ್ವಲ್ಪ ಜಲ್ದಿ ಆಯಿತು ಅಂತಂದು ಹೇಳ್ಬೋದು. ಸಿಕ್ಕಾಪಟ್ಟೆ ಜಲ್ದಿ ಮಾಡಿಬಿಟ್ರು, ಅದು ಯಾಕೇನೋ ಗೊತ್ತಿಲ್ಲ. ಪ್ರತಿ ವರ್ಷನೂ ಒಂದು ನಾಲ್ಕೂವರೆ ಐದು ಗಂಟೆ ಸುಮಾರು ಹಿಂಗೆ ಉತ್ಸವ ಆಗ್ತಿತ್ತು. ಸೊ ಈ ವರ್ಷ ಭಾಳ ಜಲ್ದಿ ಆಯಿತು. ಸೊ ಹಂಗಾಗಿ ಎಲ್ಲ ಗಡಿಬಿಡಿ ಬಡಿ ಗಡಿಬಿಡಿ ಒಳಗನ ಎಲ್ಲ ಮುಗ್ದೈತು ನೋಡ್ರಿ. ಆ್ಯಂಡ್ ನನ್ನ ಯೂಟ್ಯೂಬ್ ಜರ್ನಿ ಒಳಗೆ ನಮ್ಮೂರು ಕಾರ್ತಿಕ ಉತ್ಸವದ ವ್ಲಾಗ್ ಮಾಡಕ್ಕಂತಿರೋದು ಇದು ನಾಲ್ಕನೇ ವರ್ಷದ ವ್ಲಾಗು. ಏನು ನನಗೇನೋ ಒಂದು ರೀತಿ ಖುಷಿ ಆಗುತ್ತಾ. ಸೊ ನಮ್ಮೂರು ಕಾರ್ತಿಕ ಉತ್ಸವ ಬಂತು ಅಂತಂದ್ರೆ ನಾನು you starting YouTube start ಮಾಡಿದಾಗ ಪ್ರತಿ ವರ್ಷ ಹೆಂಗೆ ಬರ್ತೀನೋ ಸೊ ಅದೇ ರೀತಿ ಕಾರ್ತಿಕಕ್ಕೆ ಬಂದಾಗ ಯೂಟ್ಯೂಬ್ ಒಳಗೆ ನಮ್ಮೂರು ಕಾರ್ತಿಕ ಉತ್ಸವದ ವ್ಲಾಗ್ ಮಾಡಿ ಹಾಕಿದ್ದೆ. ಸೊ ಅದೇ ಫಸ್ಟು ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ವ್ಲಾಗ್ ಚೆನ್ನಾಗಿ ರೀಚ್ ಆಗಿದ್ದು ಅಂತಂದ್ರೆ, ಸೊ ಹಾಗಾಗಿ ನಮ್ಮೂರು ಕಾರ್ತಿಕ ಬಂತು ಅಂತಂದ್ರೆ ಸೊ ಅದೊಂದು ರೀತಿ ನನಗೆ ಮೆಮೊರಿಯಾಗಿ ಉಳಿತೈತಿ ನೋಡ್ರಿ. ಸೊ ಇದೇ ನಮ್ಮೂರು ಕಾರ್ತಿಕ ಹಬ್ಬದನ ಯೂಟ್ಯೂಬ್ ಒಳಗೆ ಚೆನ್ನಾಗಿ ವ್ಲಾಗ್ ಫಸ್ಟ್ ರೀಚ್ ಆಗಿದ್ದಲ್ಲ ಅಂತಂದು. ಸೊ ಏನೋ ಒಂದು ರೀತಿ ಖುಷಿ ಆಗ್ತೈತಿ, ನಾಲ್ಕನೇ ವರ್ಷದ್ದು ವ್ಲಾಗ್ ಶೂಟ್ ಮಾಡಕ್ಕಂತೀನಲ್ಲ ಅಂತಂದು. ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿ ಸೊ ಈಗ ಫೋರ್ತ್ ಇಯರ್ ರನ್ನಿಂಗ್ ನೋಡ್ರಿ. ಆ್ಯಂಡ್ ಇದಕ್ಕೂ ಮೊದಲು ಇನ್ನೂ ತ್ರೀ ಇಯರ್ಸ್ ನಮ್ಮೂರು ಕಾರ್ತಿಕ ಉತ್ಸವ ಫ್ಯಾಮಿಲಿ ಜೊತೆ ಎಲ್ಲ ಯಾವ ರೀತಿಯಾಗಿ ನಾವು ಸೆಲೆಬ್ರೇಷನ್ ಮಾಡೀವಿ ಅಂತಂದು ನೋಡಬೇಕು ಅಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, ಓಲ್ಡೆಸ್ಟ್ ಅಂತ ಹೇಳಿ ಇರ್ತೈತಿ. ಸೊ ಅಲ್ಲಿ ಹೋಗಿ ನೋಡ್ರಿ, ಅಂದ್ರೆ ನಿಮ್ಗೆ ಜಲ್ದಿ ಸಿಗ್ತೈತಿ. ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅಂತ ಆವಾಗ ಫಸ್ಟ್ ಇಯರು ಅದಂತೂ ಒಂದು ರೀತಿ ಚೆನ್ನಾಗಾಗಿತ್ತು. ಆ್ಯಂಡ್ ಸೆಕೆಂಡ್ ಇಯರ್ನು ಕಾರ್ತಿಕ ಉತ್ಸವ ಚೆನ್ನಾಗಾಯಿತು. ಆ್ಯಂಡ್ ಲಾಸ್ಟ್ ಇಯರ್ ಈ ಇಯರು ತಂಗಿ ಅವರೆಲ್ಲ ಬಂದಿಲ್ಲ. ಸೊ ಅದೇ ಒಂದು ರೀತಿ ಬೇಜಾರು. ಒಂದು ವರ್ಷ ಬಂದರು ಮತ್ತೊಂದು ವರ್ಷ ಬಂದಿಲ್ಲ. ಸೊ ಪ್ರತಿ ವರ್ಷವೂ ಒಂದೊಂದು ರೀತಿ ರಿಲೇಟಿವ್ಸ್ ಬಂದಾರ ಅಂತಂದು ಹೇಳ್ಬೋದು. ಸೊ ಈ ವರ್ಷ ಕಾರ್ತಿಕ ಹಬ್ಬಕ್ಕೆ ಯಾರೆಲ್ಲ ರಿಲೇಟಿವ್ಸ್ ಬಂದಾರ ಅಂತಂದು ಈ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಸೊ ಓಕೆ, ಈಗ ಗುಡಿ ಸುತ್ತರ್ದ ಪಲ್ಲಕ್ಕಿ ಹೊತ್ಕೊಂಡು ಮೂರು ಸುತ್ತ ಹಾಕಿದ್ರು ನೋಡ್ರಿ. ಸೊ ನಿಮ್ಮೆಲ್ಲರಿಗೂ ಹೆಂಗೆ ಅನಿಸ್ತು ನಮ್ಮೂರು ಕಾರ್ತಿಕ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮೂರು ಒಳಗೆ ಬಂದು ಕಾರ್ತಿಕ ಯಾವ ದೇವ್ರಿಂದ ಆಗುತ್ತ ಅಂತಂದ್ರೆ ಹನುಮಪ್ಪಂದ ಆಗುತ್ತ ನೋಡ್ರಿ, ಆಂಜನೇಯಿಂದ. ಸೊ ನಿಮ್ಮ ಊರೊಳಗೆ ಯಾವ ದೇವ್ರದ್ದು ಕಾರ್ತಿಕ ಆಗತ್ತ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಈಗ ಪಲ್ಲಕ್ಕಿ ಮೆರವಣಿಗೆ ಅಂತೂ ಮುಗೀತು. ಒಂದೆರಡು ಫೋಟೋಸ್ ತಗೊಂಡು ಈಗ ಮನೆ ಕಡೆ ಹೊಂಟ್ವಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಶಿವಲಿಂಗ ಮೂರ್ತಿ ಮಾಡ್ಯಾರ ನೋಡ್ರಿ. ಗೇಟ್ ಗೀಟ್ ಎಲ್ಲ ಮಾಡ್ರ, ಮೊದ್ಲೆಲ್ಲ ಇರ್ಲಿಲ್ಲ. ಸೊ ಎಲ್ಲ ಇವಾಗ ಈ ವರ್ಷ ಮಾಡಕಂತಾರ ನೋಡ್ರಿ. ಇನ್ನು ಕಂಪ್ಲೀಟ್ ವರ್ಕ್ ಮುಗ್ದಿಲ್ಲ, ಇನ್ನು ಕೆಲಸ ನಡ್ಯಾಕಂತೈತೆ ಅಂತ ಹೇಳ್ಬೋದು.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡಿರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಈ ವ್ಲಾಗ್ ನಾಳೆ ಮತ್ತೆ ಕಂಟಿನ್ಯೂ ಆಗುತ್ತೆ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.